ಬಂದಿರೋದು ನಾನಿಲ್ಲಿ ಅಂತ ಅಂದರೆ, ನೋಡಿ ನೀವು ಅರ್ಜಿನ ಗಮನಿಸ್ತಾ ಇದ್ದೀರಾ. ಇಲವಾಲ ನಾಡ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರೋದ ಗ್ರಾಮಾಡಳಿತಾಧಿಕಾರಿಯವರ ವಿರುದ್ಧ ದೂರು ಸಲ್ಲಿಸಿರುವ ಬಗ್ಗೆ ಶ್ರೀ ನಾಗರಾಜ್ ಅವರು ನಾನು ಕೊಟ್ಟಿರೋದು. ಅಂದರೆ ನಾಡ ಕಚೇರಿನಲ್ಲಿ ಅಧಿಕಾರಿಗಳು ಯಾರಪ್ಪ ಅಂತ ಅಂದರೆ VA ಅವರಾಗಿರ್ಬೋದು, ಉಪ ತಹಸೀಲ್ದಾರ್ ಅವರು ಸರಿಯಾಗಿ ನಮ್ಮ ಭೂಮಿನ ದುರಸ್ತಿ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಕೊಟ್ಟಿರೋದು ಇದು. ನೆಕ್ಸ್ಟು ನೋಡಿ ಇಲ್ಲಿ ನಾನು ಅರ್ಜಿ ಕೊಟ್ಟೆಷ್ಟು 8ನೇ ತಾರೀಕು 7ನೇ ತಿಂಗಳಲ್ಲಿ ಕೊಟ್ಟಿರೋದು ಜಿಲ್ಲಾಧಿಕಾರಿಗಳ ಕಚೇರಿಗೆ. ಬನ್ನಿ ಇವಾಗ ಉತ್ತರ ಏನು ಹೇಳ್ತಾರೆ ಅಂತ ಕೇಳೋಣ.
ಇನ್ನು ಹೋಗ್ತಾ ಇದ್ದೀನಿ.
ಸುಮಾರು ಕೆಲಸಗಳನ್ನ ಸರಿಯಾಗಿ ಮಾಡ್ತಾಯಿಲ್ಲ ತಾಲೂಕು ಆಫೀಸಲ್ಲಿ ಮತ್ತು ನಾಡ ಕಚೇರಿನಲ್ಲಿ. ಅದಕ್ಕೆ ನಾನು DC ಅವ್ರಿಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ದೆ, ಸರ್ ಈಗ ಈ ರೀತಿ ತೊಂದರೆ ಆಗ್ತಾಯಿದೆ, ದಯವಿಟ್ಟು ನಮ್ಮ ಕೆಲಸ ಮಾಡಿಕೊಡಿ ಅಂತ. ಅದಕ್ಕೋಸ್ಕರ ಇವತ್ತು ನಾಡ ಕಚೇರಿಗೆ ಬಂದಿದ್ದೀನಿ. ನೋಡಿ ಈ ರೀತಿ ಇದೆ. ಏನೇನಿದೆ, ಜಂಟಿ ನಿರ್ದೇಶಕರ ಖಜಾನೆ. ನಂದು ಅರ್ಜಿ ಕೇಳಕ್ಕೆ ಬಂದಿದ್ದೀನಿ ಮ್ಯಾಮ್ ಉತ್ತರನ, ಅದಕ್ಕೋಸ್ಕರ ಕೇಳಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಸ್ವಲ್ಪ
ನೀವು ನನಗೆ ಹೇಳ್ಬಿಡಿ, ಏನು ಅರ್ಜಿ ಕೇಳಕ್ಕೆ?
ಇದು ನಮ್ಮ ಭೂಮಿನ ದುರಸ್ತಿ ಮಾಡ್ಕೊಡ್ತಾ ಇಲ್ಲ ಇಲ್ವಲ್ಲ ನಾಡ ಕಚೇರಿನಲ್ಲಿ, ಅದಕ್ಕೆ ಅರ್ಜಿ ಕೊಟ್ಬಿಟ್ಟು ಇಲ್ಲಿಗೆ ನಾನು 1 ತಿಂಗಳು 2 ತಿಂಗಳಾಗಿದೆ, ಅದಕ್ಕೆ ಉತ್ತರ ಕೇಳಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಅದು ನಿಮ್ಮ ಬರಹ ಕೊಟ್ಟಿದ್ದಾರೆ, ಮತ್ತೆ ಕೇಳಬೇಕು ಇವಾಗ ಅಷ್ಟೇನೇನಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ನಮ್ಮದು ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಏನಾದರೂ ಸಮಸ್ಯೆಗಳಾಗ್ತಾ ಇದ್ರೆ ಫಸ್ಟು ಪ್ರಾರಂಭದ ಮಟ್ಟದಲ್ಲಿ ನೀವು ಯಾವ ಕಚೇರಿಗೆ ಕೆಲಸ ಆಗಬೇಕಿತ್ತು ಅಲ್ಲಿ ಅರ್ಜಿ ಕೊಟ್ಬಿಟ್ಟು ಅಲ್ಲಿ ಏನೂ ಕೆಲಸ ಮಾಡ್ತಾ ಇಲ್ಲ ಅಂದಾಗ ಇಲ್ಲಿಗೆ ಬನ್ನಿ, ಡೈರೆಕ್ಟ್ ಇಲ್ಲಿಗೆ ಬರಬೇಡಿ, ಟೈಮ್ ವೇಸ್ಟ್ ಆಗುತ್ತೆ. ನೋಡಿ ನಮ್ಮ ಸಂವಿಧಾನದ್ದು ಪೀಠಿಕೆ ಇದೆ, ದೊಡ್ಡದಾಗಿ ಹಾಕಿದ್ದಾರೆ, ಎಲ್ಲ ಕಡೆ ಈ ರೀತಿ ಹಾಕ್ಬೇಕು. ಜಿಲ್ಲಾಧಿಕಾರಿಗಳ ಕಚೇರಿ ಮೈಸೂರು ನೋಡ್ತಾ ಇದ್ದೀರಾ. ಅರ್ಜಿ ಸ್ವೀಕೃತಿ, ಉಚಿತ ಕಾನೂನು ನೆರವು ಯಾರಿಗಾದ್ರೂ ಬೇಕಿದ್ರೆ ಕರೆ ಮಾಡಿ. 1500. ನಮಸ್ಕಾರ ಅಣ್ಣ, ಏನು ಹೆಸರು ನಿಮ್ಮದು?
ಚೇತನ್ ಅಂತ.
ಏನಕ್ಕೆ ಅರ್ಜಿ, ಏನು ಅರ್ಜಿ ಕೊಡ್ತಾ ಇದ್ದೀರಾ?
ನಮ್ದಲ್ಲ, ಹೊರಗಡೆ ಬೇರೆಯವ್ರದ್ದು. ಹ್ಞೂ, ಇಲ್ಲ ಸರ್, ಇವಾಗ ಬಂದಿದ್ದೀನಿ.
ಬೇರೆಯವ್ರದ್ದಾ? ಆಯಿತಾ, ಇವಾಗ ಕೊಡ್ತಾ ಇರೋದಾ? ಸರ್ ನಮಸ್ಕಾರ. YuvaKesari ಸಪ್ರೇಟಾ ಮಾಡಬೇಕು, ಎಲ್ಲರೂ ಧ್ವನಿ ಎತ್ತಬೇಕು.
ಸಪ್ರೇಟ್ ಮಾಡಿ ಮಾಡಿ ಅಣ್ಣ.
ನಮ್ಮ KRS ಪಕ್ಷಕ್ಕೆ ಮೆಂಬರ್ ಆಗಿ ಆಗ್ತೀರಾ?
ಹ್ಞೂ ಹ್ಞೂ,
ಇವಾಗಲೇ ಆಗ್ತೀರಾ? ಈಗ ಮಾಡ್ತೀನಿ ಅಂತ ಹೇಳಿ ಅರ್ಜಿ ಕೊಟ್ಬಿಡಿ ಫಸ್ಟ್.
ಕೊಟ್ಬಿಟ್ಟು ಬರ್ತೀನಿ.
ಹಾಂ, ಯಾಕೆ ಅಂದರೆ ಯುವಕರೆಲ್ಲ ಸಂಘಟನೆ ಮಾಡಿ ಭ್ರಷ್ಟ ಸರ್ಕಾರಗಳನ್ನ ಕಿತ್ತಾಕಿ ನಾವು ಅಧಿಕಾರಕ್ಕೆ ಬರಬೇಕು.
ಹ್ಞೂ.
ಅವಾಗ ನೋಡಪ್ಪ ಡೆವಲಪ್ಮೆಂಟ್ ಮಾಡ್ಬೋದು. ಕೊಡಿ.
ಸರ್ ನಮಸ್ಕಾರ. ಕೊಡಿ ನಿಮ್ಮ ಅರ್ಜಿನ.
ಮಾತಾಡು ಮಾತಾಡು.
ನೀವು ಫಸ್ಟ್ ಬಂದಿದ್ರಲ್ಲ, ಕೊಟ್ಬಿಡಿ.
ಏನಿಲ್ಲ, ಮಾತಾಡ್ಬಿಡ.
ಏನಿಲ್ಲ, ಕೊಡಿ ನೀವು, ನಾನು ಆಮೇಲೆ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ. ತುಂಬ ಒಂದು ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ, ಚೆನ್ನಾಗಿದೆ. ಏನಾದರೂ ಬೇರೆ ಸಮಸ್ಯೆಗಳೆಲ್ಲ ಆದರೆ ಬನ್ನಿ ಇಲ್ಲಿಗೆ. ಹೋದ ಸರಿ ನಾನು ನಮ್ಮ ಕೆರೆಗೆ ನೀರು ಬಿಡ್ತಾಯಿಲ್ಲ ಅಂತ ಅರ್ಜಿ ಕೊಟ್ಟ ಮೇಲೆ ಒಂದು ತಿಂಗಳಿಗೇನೆ ನೀರು ಬಿಟ್ಟರು. ಎಲ್ಲರೂ ಚೆನ್ನಾಗಿ ಓದಿ ಒಳ್ಳೆ ಅಧಿಕಾರಿಗಳಾಗಿ, ಲಂಚ ಇಸ್ಕೋಬೇಡಿ, ಪ್ರಾಮಾಣಿಕರಾಗಿರಿ. ಇವಾಗ ನಮ್ಮ ಅರ್ಜಿ ಕೇಳೋಣ. ನೋಡಿ, ಮ್ಯಾಟ್ರು ನಮ್ಮದು
ಜೆರಾಕ್ಸ್ ಮಾಡಿಸ್ಬೇಕಾ?
ಇಷ್ಟಿದೆ. ಏನು ಜಮೀನ ದುರಸ್ತಿ ಮಾಡ್ತಾಯಿಲ್ಲ, ಒಂದು ವರ್ಷ 9 ತಿಂಗಳಾಗಿದೆ ಅದು.
ಜೆರಾಕ್ಸ್ ಮಾಡಿಸ್ಬೇಕಾ?
ಮ್ಯಾಮ್ ಹೇಳಿ ಮ್ಯಾಮ್, ಲೈವ್ ಮಾಡ್ತಾಯಿದ್ದೀನಿ. ನಾನು ಅರ್ಜಿ ಕೊಟ್ಟಿದ್ದೀನಿ ನೋಡಿ ಇಲ್ಲಿ, ಭೂಮಿನ ದುರಸ್ತಿ ಮಾಡಿ ಅಂತ. ಆದರೆ ನಮ್ಮ ನಾಡ ಕಚೇರಿನಲ್ಲಿ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅರ್ಜಿ ಕೊಟ್ಬಿಟ್ಟು 2 ತಿಂಗಳಾಗಿದೆ. ಅದಕ್ಕೆ ಆನ್ಸರ್ ಕೇಳಕ್ಕೆ ಬಂದಿದ್ದೀನಿ. ಮಾಡಬಾರ್ದು, ಮಾಡೋಂಗಿಲ್ವಾ ಸರ್? ಸರ್ ಕಳಿಸಿದ್ದೀರಾ ಅಲ್ಲಿಗೆ? ಓಕೆ ಮ್ಯಾಮ್, ವೀಡಿಯೋ ಮಾಡ್ತಾಯಿದ್ದೀನಿ ಮ್ಯಾಮ್. ನಾನು ಇಲ್ಲಿ ಅರ್ಜಿ ಕೊಟ್ಟಿದ್ನಲ್ಲ, ಅದು ಏನಾಗಿದೆ ಅಂತ ಉತ್ತರ ಕೇಳಬೇಕು ಅದಕ್ಕೆ.
ಅದಕ್ಕೆ ವಿಡಿಯೋ ಯಾಕೆ ಮಾಡ್ತಾ ಇದ್ದೀರಾ?
ಮ್ಯಾಮ್ ವೀಡಿಯೋ ಮಾಡೋಂಗಿಲ್ವಾ? ಏಕೆ?
ಪರ್ಮಿಷನ್ ತಗೋಬೇಕು ವಿಡಿಯೋ ಮಾಡಬೇಕು.
ಯಾರ ಹತ್ರ ಕೊಡಿ, ಅರ್ಜಿ ಕೊಡಲಾ?
ನೀವು ಅದು ವಿಡಿಯೋ ಆಫ್ ಮಾಡಿ ಬನ್ನಿ.
ಓಕೆ ಫ್ರೆಂಡ್ಸ್, ಪರ್ಮಿಷನ್ ತಗೋಬೇಕಂತೆ, ಹೇಳ್ತೀನಿ, ಒಂದು ನಿಮಿಷ ಇರಿ.